ಪಾಂಡವಪುರ ತಾಲೂಕಿನ ರಾಗಿಮುದ್ದನಹಳ್ಳಿ ರೈತರಾದ ಜಗದೀಶ್ ಬಾಬು ಎಂಆರ್ ರವರು ಹೊಸತನದ ಗೋಬರ್ ಗ್ಯಾಸ್ ಅಳವಡಿಸಿಕೊಂಡಿರುವುದನ್ನು ಪತ್ರಕರ್ತ ಡಾಕ್ಟರ್ ನಾಗೇಶ್ ರಾಗಿಮುದ್ದನಹಳ್ಳಿ ರವರು ಹೊಸ ಆವಿಷ್ಕಾರಗಳೊಂದಿಗೆ ಅಳವಡಿಸಿಕೊಂಡಿರುವ ಗೋಬರ್ ಗ್ಯಾಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ರೈತ ಜಗದೀಶ್ ಬಾಬು ಎಂಆರ್ ರವರ ಜೊತೆ ನಡೆಸಿದ ಒಂದು ಸಂದರ್ಶನ ಈಗ ನಿಮ್ಮ ಮುಂದೆ. Shakti news Kannada T V news bureau Madhu B Gowda, Beerashettahalli.
ಅಲ್ಲಿಗೆ ರೈತರಿಗೆ ಯಾವುದೇ ತರ ಅಪಘಾತ ಅನ್ನೋದೇ ಇಲ್ಲ ಇದರಲ್ಲಿ. ಹತ್ಗ ಉರ್ದೋಯ್ತು, ಹತ್ಗ ಬಿದ್ದಾಯ್ತು.
ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಒಂದು ಗೋಬರ್ ಗ್ಯಾಸ್, ಅದನ್ನು ಒಬ್ಬ ರೈತರ ಮನೆಗೆ ಬಂದಿದ್ದೀವಿ. ಅವ್ರು ಯಾವ ಊರು, ಅವ್ರ ಹೆಸರೇನು, ನಾವು ಅವ್ರ ಹತ್ರನೇ ಕೇಳ್ತಿರ್ಕೋಣ. ನಮಸ್ಕಾರ ಜಗದೀಶ್ ಅವರೇ, ತಮ್ಮ ಹೆಸರು?
ಸರ್ ನಮಸ್ಕಾರ ನಾಗೇಶಣ್ಣ ಅವ್ರಿಗೆ. ಸರ್ ನಮ್ಮ ಹೆಸರು ಎಂ ಆರ್ ಜಗದೀಶ್ ಬಾಬು ಅಂತ. ನನ್ನ ನಾನು ವೃತ್ತಿಯಲ್ಲಿ ರೈತ ಸರ್.
ನೀವು ವೃತ್ತಿಯಲ್ಲಿ ರೈತರಿದ್ದೀರಿ. ಯಾವ ಊರು ತಮ್ಮದು?
ಸರ್ ನಮ್ಮೂರು ರಾಗಿಮುದ್ದನಹಳ್ಳಿ, ಪಾಂಡವಪುರ ತಾಲೂಕು, ಚಿನಕುರಳಿ ಹೋಬಳಿ, ಮಂಡ್ಯ ಜಿಲ್ಲೆ ಸರ್.
ಏನು ಕೆಲಸ ಮಾಡ್ತೀರಿ ಸಾಹೇಬ್ರೆ ನೀವು?
ಸರ್ ನಾವು ಸ್ವಲ್ಪ ನಮ್ಮ ತಾತ ಇಟ್ಟಿರುವಂಥ ಜಮೀನಿದೆ, ತೆಂಗು ಹಾಕೊಂಡಿದ್ದೀನಿ. ಅದು ಬಿಟ್ಟರೆ ಸ್ವಲ್ಪ ಎರಡು ಹಸುಗಳಿದೆ. ಹಾಗೆ ನಾವು ಕೃಷಿಕವಾಗಿ ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ಕೊಂಡು ಸ್ವಲ್ಪ ರೈತ ಸಹಾಯವಾಗುವಂಥ ಕೆಲಸ ಮಾಡ್ಕೊಂಡಿದ್ದೀವಿ ಸರ್. ಈಗ
ಈಗ ಇವತ್ತು ವಿಶೇಷವಾಗಿ ನೀವು ಒಂದು ಗೋಬರ್ ಗ್ಯಾಸನ್ನು ಮಾಡಿದ್ದೀರಿ. ಇದು ಹಿಂದೆ ಮಾಡ್ತಾ ಇದ್ರು, ಬಟ್ ಅದು ಹಿಂದೆ ತುಂಬ ಕಷ್ಟದ ಕೆಲಸವಾಗಿತ್ತು. ಇವತ್ತು ನೀವೊಂದು ಸರಳವಾಗಿ ನೀವೊಂದು ಗೋಬರ್ ಗ್ಯಾಸನ್ನು ಮಾಡಿದ್ದೀರಿ. ಇದನ್ನ ಮಾಡಿಸ್ಕೊಳ್ಳೋಕ್ಕೆ ನಿಮಗೆ ಹೆಂಗೆ ಅನುಕೂಲ ಬಂತು, ಯಾಕೆ ನಿಮಗೆ ಮಾಡಬೇಕು ಅಂತ ಅನ್ನಿಸ್ತು?
ಸರ್ ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ನಮಗೂ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಮೂರು ವರ್ಷದ ಹಿಂದೆ ನಾನು ಒಂದು ರೈತ ಉತ್ಪಾದಕರ ಕಂಪನಿಯ ಒಬ್ಬ ಸದಸ್ಯನಾಗೋಗಿ ಸೇರ್ಕೊಂಡು ಡೈರೆಕ್ಟರ್ ಆದೆ. ಡೈರೆಕ್ಟರ್ ಈಗ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ನಮಗೆ ಎನ್ ಜಿ ಒ ಇಂದ, ಮಂಡ್ಯ ಎನ್ ಜಿ ಒ ಇಂದ ನಮಗೊಂದು ಇದು ಡೈರೆಕ್ಷನ್ ಬಂತು. ನನ್ನ ಸಿ ಒ ಮುರಳಿ ಅಂತ ಹೇಳಿದ್ದ, ಅವ್ರು ಬಂದು ಹೇಳಿದರು, ಹಳ್ಳಿ ರೈತರಿಗೆಲ್ಲ ಈ ಥರ ಗೊಬ್ಬರ ಗ್ಯಾಸ್ ಬರೀದೆ ಸರ್, ಇದು ಮಾಡಿಸ್ಬೇಕಂತ ನಾವು ನಿಮಗೆ ಅದು ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿದ್ರು. ಹಾಗಾದ್ಮೇಲೆ ನಾನು ತಿಳಿದು ನೋಡ್ಬೇಕಲ್ಲ ಅಂತೇಳಿ ಮಂಡ್ಯ ಜಿಲ್ಲೆಯ ನಮ್ಮ ಕೃಷಿ ಜೈಂಟ್ ಡೈರೆಕ್ಟರ್ ಆದ ಅಶೋಕ್ ಸರ್ ಅವ್ರಿಗೆ ಮತ್ತು ಅವ್ರು ಕಾಲ್ ಮಾಡಿ ತಿಳ್ಕೊಂಡು, ಮತ್ತು ನಮ್ಮ ಎನ್ ಜಿ ಒ ಇಂದ ಇವರು ಮಹೇಶ್ ಚಂದ್ರ ಗುರೂಜಿ ಅಂತಿದ್ರು, ಅವ್ರನ್ನ ಕೇಳ್ಕೊಂಡು ನಾವು ಕೇಳಿದಾಗ ಅವ್ರು ಸರ್ ರೈತರಿಗೆ ತುಂಬ ಅನುಕೂಲ ಐತೆ ಮಾಡಿ ಅಂದರು. ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಕೇಳ್ದೋ. ಈಗೀಗ ಇದು ಮೂರು ಸ್ಟೇಜಲ್ಲಿದೆ, ಏಳುವರೆ ಅಡಿ, ಒಂಬತ್ತು ಅಡಿ, ಹನ್ನೆರಡು ಅಡಿ ಎತ್ತರ ಉದ್ದ ಇರುವಂತಿದೆ. ಇದು ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಅಂತ ಹೇಳಿದ್ರು. ನಂದು ಕೂಡ ಎರಡು ಹಸು ಇದ್ದು, ಹಸು ಇದ್ದಾಗ ಅವ್ರು ಬಂದು ಕೇಳಿದೆ, ಡೈರೆಕ್ಷನ್ ಜಾಗ ಎಲ್ಲ ಅಂತ ತೋರ್ಕೊಟ್ಟೆ. ಅವ್ರು ಹೇಳಿದ್ರು, ನೀವು ಮಾಡಿ, ನಾನು ಆಗೋ ನೆಗ್ಲೆಕ್ಟ್ ಮಾಡಿದೆ, ಇದು ಆಗುತ್ತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ನನ್ನ ಡೈರೆಕ್ಟ್ರಿಗೆ ಮತ್ತು ನನಗೆ ಇಲ್ಲಿ ಇರುವಂಥ ರೈತರಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಅವರೆಲ್ಲ ಕರೆದು ಒಂದು ಸ್ವಲ್ಪ ಮಾತಾಡಿ ಶುರು ಮಾಡಿದೆ. ಅದನ್ನು ನನ್ನೇ ಮೊದಲು ಮಾಡಿ ಅಂತ ಅವರೆಲ್ಲ ಒತ್ತಾಯ ಮಾಡಿದ್ರು. ನಾನು ಆಗ ಹಾಕಿಸ್ಕೊಂಡೆ ಸರ್. ಅವತ್ತಿನ ಕಾಲ ಎಂಟು ಸಾವಿರ ರೂಪಾಯಿ ದುಡ್ಡಿತ್ತು ಸರ್ ಅದು ಅಷ್ಟೇ. ಅದಕ್ಕೆ ಇವತ್ತು ಏನೋ ಹನ್ನೆರಡು ಸಾವಿರ ಆಗಿದೆ ಅಂತ ಹೇಳ್ತಾರೆ. ಸರ್ಕಾರದಿಂದ ಬರುವಂಥ ಅನುದಾನ ಐವತ್ತು ಸಾವಿರ ಚಿಲ್ಲರೆ ಬರುತ್ತೆ ಅಂತ ಹೇಳಿದರು. ನಾನು ಆಗ ಹಾಕಿಸಿದ ಮೇಲೆ ನಾನು ಬಂದು ದುಡ್ಡು ಕಟ್ಬಿಟ್ಟು ಬಂದೆ, ಎರಡು ದಿನ ರಸೀಟ್ ಕಳ್ಸೋರು, ಎಂಟೇ ದಿನಕ್ಕೆ ತಂದು ಇಟ್ಕೊಟ್ರು ಸರ್ ಅದನ್ನ. ಅದು ಮಾಡೋದಕ್ಕೂ ಕೂಡ ನಾನು ಎಂಟು ದಿನ ಎಕ್ಸ್ಟ್ರಾ ಟೈಮ್ ತಗೊಂಡು ಒಂದು ಗುಂಡಿ ಮಾಡಿಕೊಟ್ರು, ಒಂದೂವರೆ ಅಡಿ ಆಳ ಮತ್ತು ಏಳುವರೆ ಅಡಿ ಉದ್ದ. ಇಷ್ಟು ತೆಗೆದುಕೊಡೋದು ಅಷ್ಟೇ ಆ ರೈತರ ಕೆಲಸ, ಇನ್ನೇನು ಇಲ್ಲ ಸರ್. ಪುಣ್ಯಾತ್ಮರು ಅವರೇ ಎಲ್ಲ ಬಂದು ಫಿಟ್ ಮಾಡಿ ಎಲ್ಲ ಮಾಡಿ ನನ್ನ ತೊಪ್ಪೆ ಹಾಕೋಕೆ ಕೇಳಿದ್ರು. ನಾನು ತೊಪ್ಪೆ ಕಲೆಕ್ಟ್ ಮಾಡಿದಂಥದ್ದು ಐದರಿಂದ ಆರು ದಿನ ಗಂಟ ತೊಪ್ಪೆನ ಕಲಸಿ ಕಲಸಿ ಬಿಡ್ತಾ ಇದೆ. ಏಳನೇ ದಿನಕ್ಕೆ ಅದು ಶುರುವಾಗ್ತದೆ ಸರ್, ಅದು ಗ್ಯಾಸ್ ಉತ್ಪತ್ತಿ ಆಗೋದಕ್ಕೆ. ನಾನು ಅವರ ಕೋರ್ಡಿನೇಟರ್ ಒಬ್ರಿಗೆ ಫೋನ್ ಮಾಡಿ ಹೇಳಿದೆ, ನರಸಿಂಹಣ್ಣ ಅಂತ ಇದ್ರು ಇಲ್ಲೇ ಇಂಗ್ಲೂಗುಪ್ಪೆ ಛತ್ರ ಅವರು. ಅವ್ರು ಬಂದು ಒಂದಿನ ಫಿಟ್ ಮಾಡಿ ಹೋದರು. ಮೂರನೇ ದಿನಕ್ಕೆ ನಮ್ಮನೆ ಗೊಬ್ಬರ ಗ್ಯಾಸಲ್ಲಿ ಅಡುಗೆ ಮಾಡೋಕೆ ಶುರು ಮಾಡ್ದೋ. ನಮ್ಮ ಮನೆ ನೆಮ್ತಾ ಇಲ್ಲ, ನನ್ನ ವೈಫು ನನ್ನ ತಾಯಿ ಇದರೆಲ್ಲ ಆಗತ್ತಾ ಅಂತ. ನಿಜವಾದ ಸುಳ್ಳೆ ಸುಳ್ಳು ಹೇಳೋದಲ್ಲ ಸರ್, ನಾನು ಎರಡು ವರ್ಷ ಈಗ ಆಗಿದೆ, ಒಂದು ಮುಕ್ಕಾಲು ವರ್ಷ ಆಗಿದೆ. ನಾವು ಅವತ್ತು ಹಚ್ಚದ ಒಲೆನ ಇವತ್ತು ಗ್ಯಾಸ್ ಇಡೀ ನನ್ನ ಮನೆ ತಿಂಗ್ಳಿಗೆ ಒಂದು ತಗೊಂಡಿದ್ರು ನಾನು ಮೂರೇ ಮೂರು ಸಿಲಿಂಡರ್ ತಗೊಂಡಿದ್ದೀನಿ ಸರ್. ಯಾಕೆಂದರೆ ಎರಡು ಮನೆ ಇದೆ ನಂದು. ಆ ಕಡೆ ಮನೆ ಕಾಫಿ ಟೀ ಬಂದಂಥ ನೆಂಟರು ನಾಲ್ಕು ಮಾಡ್ಕೊಳ್ತಾರೆ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಾಯಂಕಾಲ ಅಡುಗೆ ಈ ಮನೇಲಿ ಮಾಡ್ತಾ ಇದ್ದೀನಿ ಸರ್ ನಾನು.
ಈಗ ಆಯಿತು. ಈಗ ಕೆಲವರದ್ದು ವಾದ ಏನು ಅಂದರೆ, ಈ ಹಸುದು ಗೊಬ್ಬರ ಏನು ಸಗಣಿ ಏನಿದೆ, ಆ ಸಗಣಿ ಪ್ರಾಬ್ಲಮ್ ಆಗುತ್ತೆ, ಅದು ಸಗಣಿ ನಮಗೆ ಗೊಬ್ಬರ ಆಗೋದಿಲ್ಲ ಅನ್ನೋದು ಕೆಲವರದ್ದು ಒಂದು ವಾದ. ಅದಕ್ಕೆ ನೀವೇನು ಹೇಳ್ತೀರಿ
ಸರ್? ಅದು ಇದು ಕೂಡ ಮೂಢನಂಬಿಕೆಯಲ್ಲಿದ್ದಾರೆ ಜನ. ಇವತ್ತು ಎಂತೆಂಥ ತಾಂತ್ರಿಕ ಅಂತ ಇದು ಬಂದಿದೆ, ವಿಷಯ ಬಂದಿದೆ. ಈಗ ತೊಪ್ಪೆಯಲ್ಲಿ ಮಾಡದೇ ಇರುವಂಥ ವಿಷಯ ಯಾವ್ದಿದೆ ನೀವೇ ಹೇಳಿ ಸರ್. ಹಿಂದೆ ನಮ್ಮ ತಾಯಂದಿರು ಬೆಣ್ಣೆ ತಟ್ಟು ಒಲೆ ಅಡುಗೆ ಮಾಡ್ತಿದ್ರು, ಬೆಣ್ಣೆ ತೆಗಿತಿದ್ರು. ಇವತ್ತು ಅದೇ ನಾವು ತೊಪ್ಪೆನ ಕಲಸಿ ಬಿಡ್ತೀವಿ, ಒಂದು ಪೈಸದು ಕೂಡ ನಷ್ಟ ಆಗಲ್ಲ ಸರ್. ನಮಗೆ ಅಡುಗೆಯಾಗಿ ಊಟನೂ ಕೊಡುತ್ತೆ. ಅದರಿಂದ ಆ ಪಕ್ಕದಲ್ಲಿ ಬೇಕಾದ್ರೆ ಗುಂಡಿ ಇದೆ, ನೀವೇ ನೋಡಿ ಸರ್, ಅದೆಲ್ಲ ಈದೆ ಬಂದಲ್ಲಿ ತುಂಬುತ್ತೆ. ನಾನು ಒಂದು ಬಿಂದಿಗೆ ಅದನ್ನ ಇದಕ್ಕೆ ಎರಡು ಬಿಂದಿಗೆ ನೀರನ್ನ ಬೆರೆಸ್ಕೊಂಡೆ ನಾನು ಗಿಡಕ್ಕೆ ಬಿಡ್ಬೇಕು ಸರ್. ಉದಾಹರಣೆಗೆ ನಿಮ್ಮ ಎದುರುಗಡೆ ಇದೆ ಒಂದು ಕರಿಬೇವು ಗಿಡ ಇದೆ, ಒಂದು ದಾಸವಾಳ ಇದೆ, ದಾಳಿಂಬೆ ಇದೆ, ಬೇವಿದೆ, ಇಂಥದಕ್ಕೆ ಅದು ಬಿಡ್ತಾ ಇದೀನಿ ಸರ್. ನೀನು ಯಾವ ಗೊಬ್ಬರನ ಹಾಕಿದ್ರೆ ನೋಡ್ಬೋದು ಸರ್, ಎಷ್ಟು ಹೂವಿನ ಗಿಡ ಇದೆಲ್ಲ ನನ್ನ ತಾಯಿ ಇಲ್ಲಿ ಹಾಕ್ತಾರೆ. ನಾನು ವಾರದಲ್ಲಿ ಎರಡು ದಿನ ಮಾತ್ರ ಬಿಡ್ತೀನಿ ಸರ್.
ರೈತರಿಗೆ ಏನು ಹೇಳಕ್ ಬಯಸ್ತೀರಿ
ಸರ್? ಅದರಲ್ಲಿ ಏನು ಹೇಳಿದ್ರು ತುಂಬ ಅನುಕೂಲತೆ ಚೆನ್ನಾಗಿದೆ ಸರ್. ರೈತರು ನಿಜವಾಗ್ಲೂ ಉಪಯೋಗಿಸ್ಕೊಳ್ಳೋದೇ ಆದರೆ ಅವ್ರ ಮನೆಗೆ ತುಂಬ ಅಮೃತದಂಥ ಒಂದು ಬಂಗಾರನೇ ಅವ್ರು ತಂದಷ್ಟು ಸಂತೋಷ ಆಗುತ್ತೆ ಸರ್. ಹಿಂದೆ ಗ್ಯಾಸ್ ಸ್ಟೌವಲ್ಲಿ ಮಾಡಿದ್ರೆ ಈಗ ಸಿಲಿಂಡ್ರಲ್ಲಿ ತುಂಬ ಹಲವಾರು ಕಾಯಿಲೆಗಳು ಅಂತಾರೆ ಸರ್. ಇದರಲ್ಲಿ ನಾನೇನಂತ ಸೈಂಟಿಸ್ಟ್ ಅಲ್ಲ, ನನಗೆ ಬಲ್ಲುವ ಮೂಲಗಳು ಅವ್ರು ಹೇಳಿದ ಪ್ರಕಾರ ಶುಗರು, ಬಿ ಪಿ ಇವೆಲ್ಲ ತುಂಬ ಕಮ್ಮಿ ಆಗುತ್ತೆ ಸರ್. ಈ ತೊಪ್ಪೆ ಒಲೆಯಲ್ಲಿ ನಾವು ಅಡುಗೆ ಮಾಡಿ ಊಟ ಮಾಡೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಮೇಘ್ಲವ್ರು ಹೇಳಿದ್ದಾರೆ ಸರ್. ಅದನ್ನು ನಾನು ತುಂಬ ಕೇಳ್ಕೊಂಡಿದ್ದೆ ಸರ್. ಅದನ್ನು
ಈಗ ನೀವು ಅದನ್ನ ಹೆಂಗ್ ಕಲಿಸ್ತೀರಿ? ಅದನ್ನ ಒಂಚೂರು ನೋಡ್ಬೋದಾ ನಾವು?
ಬನ್ನಿ ಬನ್ನಿ ಸರ್, ಬನ್ನಿ ತೋರಿಸ್ತೀನಿ ಬನ್ನಿ ಸರ್. ಅದು ನೋಡಿ, ಏಳು ಅಡಿ ಉದ್ದ ಇದೆ, ಏಳು ಅಡಿ ಅಗಲ ಇದೆ. ನಾನು ಇದಕ್ಕೆ ತಪ್ಪೆ ಸಗಣಿ ಹಾಕತ್ತೀನಿ ಸರ್. ಎರಡರಿಂದ ನಾಲ್ಕು ಉಂಡೆ ಅಷ್ಟೇ ಸರ್, ಒಂದೇ ದಿವಸ ಸಗಣಿ ಹಾಕೋದು ಬೆಳಗಿನ ಟೈಮು. ಅದು ಹಾಕ್ಬಿಟ್ಟು ನನಗೆ ಅದು ಕರೆಕ್ಟಾಗಿ ಅವರು ನಲ್ವತ್ತು ಲೀಟ್ರಷ್ಟು ನೀರು ಅಂತಾರೆ, ಎರಡು ಬಿಂದಿಗೆ ಎರಡೂವರೆ ಬಿಂದಿಗೆ ನೀರು ಹಾಕ್ತೀನಿ ಸರ್. ಇದಕ್ಕೆ ನೀರು ಹಾಕಿ ಎಲ್ಲ ಕಲಸಿ ಸ್ವಲ್ಪ ಅದು ಹಂಬಲಿ ರೀತಿ ಆಗುತ್ತೆ, ಪಾಯಸದ ರೀತಿ ಆಗುತ್ತೆ. ಅದಾದ್ಮೇಲೆ ಸರ್ ಇದ್ರ ಮುಖಾಂತರ ನಾವು ಇದು ತೆಗೆದು ಓಪನ್ ಮಾಡಿದ್ರೆ ಸೀದಾ ಒಳಗಡೆ ಹೊಂಟೋಗುತ್ತೆ ಸರ್. ಇದರಲ್ಲಿ ಇದು ಎಂಬತ್ತು ಲೀಟ್ರ್ ನೀರು ಅವ್ರ ಒಳಗಡೆ ಹೋಗ್ತದಂಗೆ ನಾವು ಅದು ಹಾಕದ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು ಸರ್.
ಓಕೆ
ಎಷ್ಟೇ ಇಳಿದೋಗಿದ್ರು ಕೂಡ ಆಟೋಮೆಟಿಕ್ ಬಲೂನ್ ಊದ್ಕೊಳ್ಳುತ್ತೆ.
ಓಕೆ
ಈಗಾಗಲೇ ಬೆಳಗ್ಗೆ ಅದುವರೆಗೆ ನಾಲ್ಕು ಗುಂಡೆ ತಪ್ಪಲ್ಲಿ ಇಷ್ಟು ಊದಿದೆ ಸರ್. ಈಗ ಈಗ ಇಷ್ಟರಲ್ಲಿ ನಾವು ಇನ್ನೂ ಎಂಟು ಜನಕ್ಕೆ ಅಡುಗೆ ಮಾಡುವ ಸರ್ ಈಗ ಇರೋದ್ರಲ್ಲೇ.
ಹಾಂ
ಇದು ಫಿಲ್ಟ್ರು ಸರ್. ಇದು ಅದಕ್ಕೆ ನಮಗೆ ಅನಾಹುತ ಆಗುತ್ತೆ ಅಂದ್ರಲ್ಲ, ಏನೂ ಆಗಲ್ಲ ಸರ್.
ಹಾಂ
ಇದೆಲ್ಲರ ಓವರ್ ಆಗಿ ತುಂಬ ಊದ್ಕೊಂಡ್ರು ಕೂಡ ನಾವು ಮೂರು ದಿನ ಅಡುಗೆ ಮಾಡಿದವರು ಕೂಡ ಆಟೋಮೆಟಿಕ್ಕಾಗಿ ಈ ಫಿಲ್ಟ್ರಲ್ಲಿ ಗ್ಯಾಸ್ ಹೊರಗಡೆ ಹೋಗುತ್ತೆ ಸರ್. ಇದ್ರ ಮೂಲಕನೇ ನಮ್ಗೆ ಒಳೆ ಒಳಗೋಗುತ್ತೆ ಸರ್.
ಇದೆ.
ಇದು ಇನ್ನು ಔಟಿಂಗ್ ಸರ್, ಇದು ಫುಲ್ಲು ನಮಗೆ ತೊಪ್ಪೆ ವೇಸ್ಟ್ ಆಗುತ್ತೆ ಅಂದ್ರಲ್ಲ, ಅಲ್ಲಿ ಎಷ್ಟು ಹಾಕಿರ್ತಾರೆ ಎಂಬತ್ತು ಲೀಟರ್ ಅಷ್ಟು ನೀರು ಇಲ್ಲಿ ಬಂದಿರ್ತದೆ ಸರ್, ತೊಪ್ಪೆ ನೀರು.
ಹಾಂ ಓಕೆ.
ಇದನ್ನ ಅಡಕೆ ಗಿಡಕ್ಕೆ, ಟೊಮೊಟೆಗೆ, ಬೀನೀಸ್ಗೆ, ತಂಗುಗೆ ಸರ್ ಇದನ್ನ ಹಾಕೊಂಡು ಒಂದು ಗಿಡಕ್ಕೆ ಒಂದೂವರೆ ಲೀಟ್ರ್ ಎರಡು ಲೀಟ್ರ್ ಇಲ್ಲಿ ಸರ್ ಸಾಕು ಸರ್. ನೀರು ಬೆರಕೆ ಮಾಡ್ಕೊಂಡು ಅದ್ಭುತ ಸರ್ ಅದು ಗಿಡ.
ಈಗ ಈಗ ಆಯಿತು, ನಾವು ಇಷ್ಟನ್ನೆಲ್ಲ ನೋಡಿದ್ವಿ. ಇದನ್ನ ಯಾವ ಗ್ಯಾಸು ಹೆಂಗೆ ಬರುತ್ತೆ ಇದು ಬೆಂಕಿ ನೋಡ್ಬೋದಾ ನಾವು?
ಅಯ್ಯೋ ಬನ್ನಿ ಸರ್, ಆಲ್ಮೋಸ್ಟ್ ತೋರ್ತೀನಿ ಬನ್ನಿ ಸರ್. ನಾವು ಏನು ಹಾಕಿರ ಬಿಸಿನೀರು ಮಾಡೋಕ್ಕೆ ಬನ್ನಿ ಸರ್, ಅಷ್ಟೇ ತೋರ್ತೀನಿ. ನಮ್ಮ ರೈತರಿಗೆ ಎಷ್ಟು ಇನ್ನು ಖುಷಿ ಅಂತ ತೋರೋದು ಅವ್ರಿಗೆ ಒಂದು ಸ್ವಲ್ಪನ. ಎಷ್ಟು ಹೇಳಿದ್ರು ರೈತರು ಸರ್ ಕೇಳಲ್ಲ. ಒಂಟಿ ಮನೆ ಇರೋರು, ತೋಟ ಮನೆ ಇರೋಂಥ ಪುಣ್ಯಾತ್ಮರು, ಭಾರಿ ಒಳ್ಳೇದು ಸರ್ ಇದು ಗ್ಯಾಸು. ನೋಡಿ ಸರ್, ಒಂದೇ ಕಡ್ಡಿ ಯಾವುದೇ ಕಾರಣಕ್ಕಿದು ಸರ್ ಇದರಲ್ಲಿ ಹತ್ತಲ್ಲ, ರೈಟ್ರಲ್ಲಿ ಹತ್ತಲ್ಲ. ಈ ಒಲೆಗೆ ನಮ್ಗೆ ಯಾವುದೇ ಅಪಘಾತ ಇಲ್ಲ ಸರ್. ಹದಿನೈದು ದಿನ ಬಿಟ್ಟು ಸರ್ ಕಾಪಿ ಮಾಡೇ ತೋರ್ತೀನಿ ಸರ್ ನಿಮಗೆ. ಬೆಂಕಿ ನೋಡಿ ಸರ್ ಎಷ್ಟು ಬರುತ್ತೆ. ಇದನ್ನ ಇಷ್ಟು ಉರಿ ಬಿಟ್ಕೋಬೇಕು ಅಂತೇನಿಲ್ಲ ಸರ್, ಎಷ್ಟು ಬೇಕಷ್ಟು ಕಮ್ಮಿ ಮಾಡ್ಕೋಬೋದು. ಇದು ವೇಸ್ಟು, ಆಚೆ ಆಚೆ ಬಿಡುವಂಥದ್ದು ನೋಡಿ. ಇಷ್ಟು ಬಿಟ್ಟರೆ ಸರ್ ಸುಮ್ಮನೆ ಕಾಯ್ದಿದೆಲ್ಲ ಇದಾಗುತ್ತೆ ಸರ್. ಜಸ್ಟ್ ಮೂರರಿಂದ ನಾಲ್ಕು ನಿಮಿಷದಲ್ಲಿ ಆಲ್ಮೋಸ್ಟ್ ನಿಮಗೆ ಹತ್ತು ಲೋಟ ಕಾಫಿ ಮಾಡ್ಬೋದು ಸರ್. ಇದರಲ್ಲಿ ಹತ್ತು ಲೋಟ ಮೂರು ನಿಮ್ಗೆ ಈಗ ಟೈಮ್ ನೋಡ್ಕೋಬೋದು ಸರ್ ನೀವು. ನಾನು ಕಮ್ಮಿ ಮಾಡಿದ್ದೀನಿ. ಎರಡೂ ಒಲೆನೂ ಈಗ ಉರಿಯುತ್ತೆ ಸರ್ ಇದು.
ಎಲ್ಲ ಜಗದೀಶ್ ಅವರೇ ತುಂಬ ಮಾಹಿತಿ ಕೊಟ್ಟಿದ್ದೀರಿ, ನಮಸ್ಕಾರ. ನಾನು ಇವತ್ತು ರೈತರಲ್ಲಿ ಏನೇ ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಜಗದೀಶ್ ಅವ್ರ ಮನೆಗೆ ಬಂದಿದ್ದೀವಿ ಮತ್ತು ಅವ್ರು ಏನು ಮಾಡಿದ್ದಾರೆ ಅದೆಲ್ಲ ನಿಮ್ಗೆ ತೋರಿಸಿದ್ದೀವಿ. ಇವತ್ತಿನ ಎಲ್ಲ ರೈತರು ಸಹ ಈಗ ಗ್ಯಾಸ್ಗೆ ಪ್ರತಿ ತಿಂಗಳು ಒಂದು ಸಾವಿರ ನಾವು ಅದನ್ನು ಕೊಡಬೇಕಾಗತ್ತೆ. ನೀವು ಅದನ್ನು ಉಳಿಸ್ಕೋಬೋದು ಮತ್ತು ಗೊಬ್ಬರನೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಗಿಡಗಳು ಸಮೃದ್ಧಿಯಾಗಿ ಬೆಳೀತವೆ. ಹಾಗಾಗಿ ಎಲ್ಲ ರೈತರು ಇದರ ಪ್ರಯೋಜನವನ್ನು ಪಡೆದು ಪಡೆದುಕೊಳ್ಳಿ. ನಮ್ಮ ಜಗದೀಶ್ ಅವ್ರ ನಂಬರ್ನೂ ಹಾಕಿರ್ತೀವಿ, ದಯಮಾಡಿ ಅವ್ರನ್ನ ಸಂಪರ್ಕ ಮಾಡಿ. ನಿಮ್ಮ ಎಲ್ರಿಗೂ ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಬೇಕಾದ್ರೆ ಕೊಡಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀನಿ ಸರ್. ತಾಯಿ ಮಾಡಿ ಎಲ್ಲರೂ ಹಾಕಿಸ್ಕೋಬೋದು ಸರ್. ನಮಸ್ಕಾರ.
ನಮ್ಮ ಎಲ್ಲ ವಿಡಿಯೋಗಳು ನಿಮ್ಗೆ ಬರಬೇಕು ಅನ್ನೋದಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.